ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಕಸಬಾ ಹೋಬಳಿಯ ಮುಣಚನಹಳ್ಳಿ ಸರ್ವೆ ನಂಬರ್ 77/1 ಮತ್ತು 77/2ರಲ್ಲಿ ಸುಮಾರು 3 ಎಕರೆ 6 ಗುಂಟೆ ಜಮೀನನ್ನು ಅಕ್ರಮವಾಗಿ ಹಾಗೂ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಅಕ್ರಮವಾಗಿ ಖಾತೆ ಮಾಡಿರುವ ಚಾಮರಾಜನಗರ ತಹಶೀಲ್ದಾರ್ ಅವರಿಗೆ ಅಮಾನತು ಪಡಿಸಿ ಎಂದು ಮಾಜಿ ನಗರಸಭೆ ಸದಸ್ಯ ಚಂಗುಮಣಿ ಮತ್ತು ಕನ್ನಡಪರ ಸಂಘಟನಾಕಾರ ಸುರೇಶ್ ವಾಜಪೇಯಿರವರು ಜಿಲ್ಲಾಧಿಕಾರಿಗಳಲ್ಲಿ ಮಾಧ್ಯಮದ ಮೂಲಕ ಮನವಿ ಮಾಡಿಕೊಂಡಿದ್ದಾರೆ.
ಅಂದರೆ ಇದು ಕೋರ್ಟ್ ಮುಖಾಂತರ ನಮ್ಮ ಪಿತ್ತಾರ್ಜಿತ ರೆಕಾರ್ಡ್ಸ್ ಇದೆ. ಅವ್ರು ಕೊಟ್ಟಿರೋ ಫೇಕ್ ಡಾಕ್ಯುಮೆಂಟ್ಸ್ಗಳು ಹೆಂಗಿದೆ ಅಂದರೆ ಸಾಯೋಕ್ಕೆ ಮುಂಚೆ ಎಂಟ್ರಿ ಮಾಡಿಸಿದ್ದಾರೆ ತಾಲೂಕು ಆಫೀಸ್. ತಾಲೂಕು ಆಫೀಸ್ ನಾವು RTI ಹಾಕಿದ್ವು ಅಂದ್ರೆ ಅಲಭ್ಯ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಅಂಥ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅವ್ರದ್ದು ಅಂದ್ಬಿಟ್ಟು ತಹಸೀಲ್ದಾರು ರೆಕಾರ್ಡ್ ಮಾಡಿ ಒಂದೇ ಗುರುವಾರ ಆರ್ಡ್ರ್ ಮಾಡಿದ್ದಾರೆ, ಶನಿವಾರ ಏನಪ್ಪ RTC ಕುಣಿಸ್ಬಿಟ್ಟಿದ್ದಾರೆ. 2 ದಿವಸದಲ್ಲಿ ಕುಣಿಸೋ ಅವಶ್ಯಕತೆ ಏನಿದ್ದು? ಅದು ಇದೇ 4 ತಿಂಗಳು 5 ತಿಂಗಳ ಹಿಂದ್ಗಡೆ AC ಅವರೇ ಕ್ಲೀನಾಗಿ ಆರ್ಡರ್ ಮಾಡಿದ್ದಾರೆ. ಇದು ಡಾಕ್ಯುಮೆಂಟ್ಸ್ನ ಎಲ್ಲನೂ ಹಳೇದಾಗಿದ್ದರಿಂದ ದಯವಿಟ್ಟು ಕೋರ್ಟ್ ಮುಖಾಂತರ ನೀವು ತೀರಿಸ್ಕೊಳ್ಳಿ ಅಂದ್ಬಿಟ್ಟು AC ಅವರು ಆರ್ಡರ್ ಮಾಡಿದ್ದಾರೆ. ಅದನ್ನು ಆ AC ಅವರು ಆರ್ಡ್ರನ್ನು ವೈಲೇಟ್ ಮಾಡಿಬಿಟ್ಟು ತಹಸೀಲ್ದಾರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸೇರಿ ಅವರು ಸಹ ಶಾಮೀಲಾಗಿ ದಯವಿಟ್ಟು ಇದನ್ನು ಅವರು ಶಾಮೀಲಾಗಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕೆ 5 ಫೇಕ್ ಡೆತ್ ಸರ್ಟಿಫಿಕೇಟ್ ಹಾಕಿದ್ದಾರೆ, 5ಕ್ಕೆ 5 ಸತ್ತದ್ದು ಎಲ್ಲನೂ ಸತ್ತದ ದಿವಸನೇ ಎಂಟ್ರಿ ಮಾಡಿಸಿರೋದು. ಒಂದನ್ನು ಮಾತ್ರ ಸಾಯೋದು 5 ದಿವಸ ಮುಂಚೆನೇ ಎಂಟ್ರಿ ಮಾಡಿಸ್ಬಿಟ್ಟಿದ್ದಾರೆ ಚ ಪಾಪ. ಆಮೇಲೆ 2 3 ಅಲಭ್ಯ ಪ್ರಮಾಣ ಪತ್ರ, 2 ಅಲಭ್ಯ ಪ್ರಮಾಣ ಪತ್ರನೂ ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ. RIVA ಇಲ್ಲ ಅವ್ರು ತಹಸೀಲ್ದಾರ್ ತಪ್ಪಂಟಿರ್ಬೇಕು, ಇಲ್ಲ RIVA ತಪ್ಪಂಟಿರ್ಬೇಕು ಇಲ್ಲಿ. ಯಾಕಂದರೆ ಇಡೀ ಎಲ್ಲ ಗ್ಯಾಂಗ್ ಸೇರ್ಕೊಂಡೆ ಈ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಇವ್ರ ಮೇಲೆ ತನಿಖೆ ಮಾಡಿ DC ಅವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, ಕೋರ್ಟ್ಗೂ ಹೋಗ್ತಾ ಇದ್ದೀವಿ. ದಯವಿಟ್ಟು ಈ 3 ದಿವಸದಿಂದ ವೆಯ್ಟ್ ಮಾಡ್ತಾ ಇದ್ದೀವಿ. DC ಅವರು ಮಿನಿಸ್ಟ್ರು ಆ ಪ್ರೋಗ್ರಾಮ್ ಇಂದ್ರೆ ಅವರು ಸಿಗ್ತಾಯಿಲ್ಲ. ಇವತ್ತು ಎಷ್ಟೊತ್ತವರು ಅವ್ರು DC ಅವ್ರಿಗೆ ಮನವಿ ಮಾಡಿ ಅವ್ರಿಗೂ ಒಂದು ವಾರ ಟೈಮ್ ಕೊಡ್ತೀವಿ. ಇದನ್ನು ತನಿಖೆ ಮಾಡಿ ನಮ್ಗೆ ಖಾತೆ ಮೂಲಧಾರಕ್ಕೆ ಮಾಡ್ಕೊಟ್ಬಿಟ್ಟು ಈಗ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರುಗಳನ್ನೆಲ್ಲವ ದಯವಿಟ್ಟು ಶಿಕ್ಷೆಗೆ ಒಳಪಡಿಸ್ಬೇಕು. ಯಾಕೆ ಇನ್ನೊಬ್ರು ಬಡವ್ರಿಗೆ ಆಗಬಾರ್ದು. ನಾವು ಮುಖಂಡರಾಗಿ ಇದ್ಕೊಂಡು ನಮ್ಗಳಿಗೆ ನಮ್ಮ ಕಡೆಯವ್ರದ್ದೇ ಈ ರೀತಿ ಆಗಿದೆ ಅಂದಮೇಲೆ ಇನ್ನು ಸಾಮಾನ್ಯ ಬಡವ್ರ ಬಗ್ಗೆ ದಯವಿಟ್ಟು ಎಲ್ಲ ಮನೆ ಎಲ್ಲರಿಗೂ ನಗರದ ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಖಾತೆಗಳನ್ನ ಮಾಡಿಸ್ಕೊಂಡು ದಯವಿಟ್ಟು. ಯಾಕಂದ್ರೆ ಈಗ ಭೂಗಳರು ನಗರದಲ್ಲಿ ತುಂಬ ಜಾಸ್ತಿ ಅತಿ ಆಗ್ಬಿಟ್ಟಿದ್ದಾರೆ.
ಸರ್ವೆ ನಂಬರ್ 77 ಇದರಲ್ಲಿ ಸುಬ್ನಾಯಕ ಕಾಳಮ್ಮ ಅವರಿಂದ ಮಾದಮ್ಮ ಸಣ್ಣಮ್ಮ ಅವ್ರಿಗಾಗಿದೆ. ಇಲ್ಲೇನಾಗಿದೆ, ಸುಬ್ಬುವನ್ನ ಹೆಸರು ಇಟ್ಕೊಂಡು ಇವರು ಫೇಕ್ ಖಾತೆನ ಒಂದು ಸೃಷ್ಟಿ ಮಾಡಿ ಇದು ಮಾಡಿದ್ದಾರೆ. ನಾವು ಹೇಳ್ತಾ ಇರೋದು ತಹಸೀಲ್ದಾರರು ಈ 77ನೇ ಸರ್ವೆ ನಂಬರ್ ಇದೆಯಲ್ಲ, ಅದನ್ನು ಸಂಪೂರ್ಣ ಪರಿಶೀಲನೆ ಮಾಡಿ ಇವರು ಖಾತೆ ಮಾಡ್ಕೊಡ್ಬೇಕಾಯ್ತು. ಇವ್ರು ಯಾವುದೇ ರೀತಿ ಖಾತೆ ಮಾಡದೆ ಹಣದ ಆಮಿಷಗೊಡ್ಡಿ ಈ ತಹಸೀಲ್ದಾರರು ನೇರ ಅವ್ರು ಖಾತೆ ಮಾಡಿಕೊಟ್ಟಿರೋದು ನಮಗೆ ಭಾರಿ ಅನುಮಾನ ಈಡಾಗಿದೆ. ಆದ್ದರಿಂದ ನಾವು ಜಿಲ್ಲಾಧಿಕಾರಿಗಳು ಏನಪ್ಪ ಅಂದರೆ ಈ ತಹಸೀಲ್ದಾರ್ನ ಕೂಡಲೇ ಇವ್ರನ್ನ ವಜಾ ಮಾಡಬೇಕು. ಹಾಗೂ ಇವರು ತಹಸೀಲ್ದಾರ್ ಹತ್ತೋಟಿಂದ ಎಷ್ಟು ಜನಕ್ಕೆ ಖಾತೆ ಆಗಿದೆ ಅದು ಸಂಪೂರ್ಣ ತನಿಖೆ ಆಗಬೇಕು ಅಂತ ನಮ್ಮ ಸಂಘಟನೆಯವರು ಕೂಡ ಒತ್ತಾಯ ಮಾಡ್ತಾ ಇದೆ. ಹಾಗೆ ಇವರು ಈ ಫೇಕ್ ಖಾತೆ ಮಾಡಿದಾರಲ್ಲ, ಅವ್ರನ್ನೂ ಕೂಡ ಈ ಪೊಲೀಸ್ ಇಲಾಖೆಯಿಂದ ತನಿಖೆ ಮಾಡಿಸಿ, ಇವರು ಈ ಸುಬ್ಬು ಅನ್ನೋ ಹೆಸರನ್ನ ಯಾರು ಸೃಷ್ಟಿ ಮಾಡಿದ್ದಾರೆ ಅವ್ರಿಗೂ ಕೂಡ ಅವ್ರನ್ನೂ ತನಿಖೆ ಮಾಡಿ, ಅವ್ರಿಗೆ ಆ ಅಮ್ಮನಿಗೆ ಏನೂ ಗೊತ್ತಿಲ್ವಂತೆ, ಗೊತ್ತಿಲ್ಲದೆ ಇದ್ರು ಇವರು ಯಾರು ಮಾಡಿಸಿದಾರೆ ಅನ್ನೋದು ಅವ್ರ ಕೈಲಿ ಬಾಯಿ ಬಿಡಿಸಿ ಅವರು ಕೂಡ ತನಿಖೆ ಮಾಡಿಸಿ, ಆ ತನಿಖೆ ಮಾಡಲಿ ಯಾರು ಈ ಭೂಗಳ್ಳರು ಇದ್ದಾರೆ ಅವ್ರನ್ನೆಲ್ಲ ಸಂಪೂರ್ಣ ಅವ್ರಿಗೆ ಕಸ್ಟಡಿ ತಗೊಂಡು ಜೈಲಿಗೆ ಹಾಕ್ಬೇಕು ಅಂತ ನಮ್ಮ ಸಂಘಟನೆ ಒತ್ತಾಯ ಮಾಡ್ತಾ ಇದೆ ಸರ್.